ವರ್ಷಗಳನ್ನು ಪೂರೈಸಿರುವ ಕೃಷಿ ವಿವಿಯ ಐವತ್ತೊಂಬತ್ತನೇ ಘಟಿಕೋತ್ಸವವನ್ನು ಇದೇ ದಿನಾಂಕ ಹದಿನೈದರಂದು ಅಂದರೆ ಗುರುವಾರ ಹಮ್ಮಿಕೊಂಡಿರೋದು ಸರಿಯಷ್ಟೇ. ಈ ಘಟಿಕೋತ್ಸವದ ಮಹತ್ವ, ಭಾಗವಹಿಸುವ ಗಣ್ಯರುಗಳ ಬಗ್ಗೆ, ಸಾಧನೆ ಮಾಡಿರುವ ಸ್ನಾತಕ, ಸ್ನಾತಕೋತ್ತರ, ಡಾಕ್ಟರೇಟ್ ಪದವಿ ವಿದ್ಯಾರ್ಥಿಗಳ ಬಗ್ಗೆ, ಗೌರವ ಡಾಕ್ಟರೇಟ್ ಪಡೆದ ಗಣ್ಯರ ಬಗ್ಗೆ ಮಾಹಿತಿಯನ್ನ ಮಾಧ್ಯಮ ಮಿತ್ರರ ಜೊತೆ ಹಂಚಿಕೊಳ್ಳಲು ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಎಸ್ ವಿ ಸುರೇಶ್ ಅವರನ್ನು ವಿನಂತಿಸಿದಾಗ ಕುಲಪತಿಗಳು ಒಪ್ಪಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಮಾನ್ಯ ಕುಲಪತಿಗಳನ್ನ ಎಲ್ಲ ಮಾಧ್ಯಮ ಮಿತ್ರರ ಪರವಾಗಿ ವೈಯಕ್ತಿಕವಾಗಿ ಈ ಗೋಷ್ಠಿಗೆ ಸ್ವಾಗತಿಸ್ತೇನೆ. ಅದೇ ರೀತಿ ಕೃಷಿ ವಿವಿಯ ಕುಲ ಸಚಿವರು ಹಾಗೂ ಡೀನ್ ಸ್ನಾತಕೋತ್ತರ ಆದ ಡಾಕ್ಟರ್ ಕೆ ಸಿ ನಾರಾಯಣ ಸ್ವಾಮಿ ಅವರು ಈ ಘಟಿಕೋತ್ಸವಕ್ಕೆ ಬೇಕಾಗಿರುವಂತಹ ಎಲ್ಲ ತಯಾರಿಗಳನ್ನ ಮಾಡ್ತಿದ್ದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಶ್ರಮಿಸ ಆಗಲು ಶ್ರಮಿಸುತ್ತಾ ಇದ್ದಾರೆ. ಡಾಕ್ಟರ್ ಕೆ ಸಿ ನಾರಾಯಣ ಸ್ವಾಮಿ ಅವರನ್ನು ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಈ ಗೋಷ್ಠಿಯನ್ನು ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಲು ಕಾರಣಕರ್ತರಾದ ಕಾರ್ಯದರ್ಶಿಗಳಿಗೆ ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ವಿಶ್ವವಿದ್ಯಾಲಯದ ಪರವಾಗಿ ಈ ಕಾರ್ಯಕ್ರಮ ಆಯೋಜಿಸಿರುವ ಡಾಕ್ಟರ್ ಕೆ ರಘುಪ್ರಸಾದ್, ಹಿರಿಯ ವಾರ್ತಾ ತಜ್ಞರು, ಮುಖ್ಯಸ್ಥರು, ಕೃಷಿ ಮಾಹಿತಿ ಕೇಂದ್ರ ಇವರನ್ನು ನಾನು ಸ್ವಾಗತಿಸ್ತೇನೆ. ಕಳೆದ ಅರವತ್ತು ವರ್ಷಗಳಿಂದ ಕೃಷಿ ವಿವಿಗೆ ಸಹಕಾರ, ಪ್ರಚಾರ, ಪ್ರೋತ್ಸಾಹ ನೀಡುತ್ತಾ ಬಂದಿರುವ ಎಲ್ಲ ಪತ್ರಿಕಾ, ಸಮೂಹ ಮಾಧ್ಯಮ, ಸಾಮಾಜಿಕ ಮಾಧ್ಯಮ ಮಿತ್ರರನ್ನ ಮತ್ತೊಮ್ಮೆ ವೈಯಕ್ತಿಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಮಾನ್ಯ ಕುಲಪತಿಗಳ ಮುಂದಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಎಲ್ಲ ಪತ್ರಿಕಾ ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದವರು, ಸಮೂಹ ಮಾಧ್ಯಮದವರಿಗೆ, ಸಾಮಾಜಿಕ ಮಾಧ್ಯಮದವರಿಗೆ ಸಹ ಹೃತ್ಪೂರ್ವಕವಾಗಿ ನಮ್ಮ ಈ ಒಂದು ಸಭೆಗೆ ಸ್ವಾಗತಿಸ್ತಾ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯವಾದಂಥ ಉದ್ದೇಶ ಈಗಾಗಲೇ ತಮಗೆಲ್ಲ ನಾವು ಸರ್ಕ್ಯುಲೇಟ್ ಮಾಡಿರೋ ಪ್ರಕಾರ ಕೃಷಿ ವಿಶ್ವವಿದ್ಯಾನಿಲಯ ಸ್ಥಾಪನೆಯಾಗಿ ಅರವತ್ತು ವರ್ಷ ಆಗಿದೆ. ಅದರಲ್ಲಿ ಈ ಬಾರಿ ಐವತ್ತೊಂಬತ್ತನೇ ಘಟಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಐವತ್ತೊಂಬತ್ತನೇ ಘಟಿಕೋತ್ಸವವನ್ನು ಹದಿನೈದನೇ ತಾರೀಕು ಮೇ, ಈ ತಿಂಗಳ ಹದಿನೈದನೇ ತಾರೀಕು ಅಂದರೆ ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ನಮ್ಮ ಜಿ ಕೆ ವಿ ಕೆ ಆವರಣದಲ್ಲಿರುವಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಾರಾಷ್ಟ್ರೀಯ ಸಭಾಂಗಣದಲ್ಲಿ ನಾವು ಏರ್ಪಾಡು ಮಾಡಿದ್ದೀವಿ. ಈ ಘಟಿಕೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿ ಘಟಿಕೋತ್ಸವವನ್ನು ನೆರವೇರಿಸಿಕೊಡ್ಲಿಕ್ಕೆ ನಮ್ಮ karnataka ಸರ್ಕಾರದ ಘನತವೆತ್ತ ರಾಜ್ಯಪಾಲರ ರಾಜ್ಯಪಾಲರು ಭಾಗವಹಿಸ್ತಾ ಇದ್ದಾರೆ. ಹಾಗಾದ್ರ ಜೊತೆಗೆ ನಮ್ಮ ಪ್ರೋ ಚಾನ್ಸಲರ್ ಆದಂಥ ಸನ್ಮಾನ್ಯ karnataka ಸರ್ಕಾರದ ಕೃಷಿ ಸಚಿವರಾದಂಥ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು. ಮತ್ತೆ ಘಟಿಕೋತ್ಸವದಲ್ಲಿ ಬಹಳ ಪ್ರಮುಖವಾದಂಥ ಭಾಗ ಅಂದ್ರೆ ಒಬ್ಬ ಪ್ರಖ್ಯಾತ ವಿಜ್ಞಾನಿ ಅಥವಾ ಪ್ರಖ್ಯಾತ ಘಟಿಕೋತ್ಸವದ ಭಾಷಣವನ್ನ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ದೀವಿ, ಈ ಬಾರಿ ಡಾಕ್ಟರ್ ಅವಸ್ಥಿ ಅಂತ ಹೇಳಿ ಇಫ್ಕೋ ಚೀಫ್ ಅವರು, ಈಗ ಇಫ್ಕೋ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಒಂದು ಫರ್ಟಿಲೈಸರ್ ಸಹಕಾರ ಸಂಘದ ತತ್ವದ ಅಡಿಯಲ್ಲಿ ಪ್ರಾರಂಭ ಆಗಿರುವಂತ ಒಂದು ರಸಗೊಬ್ಬರಗಳ ತಯಾರಿಕಾ ಒಂದು ಸಂಸ್ಥೆ. ಆ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಭಾರತ ದೇಶದಲ್ಲಿ ಈ ರಸಗೊಬ್ಬರಗಳ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಸಂಶೋಧನೆಗಳನ್ನ ಮತ್ತೆ ವಿಸ್ತರಣಾ ಕಾರ್ಯಗಳನ್ನ ಮಾಡಿರುವಂತ ಡಾಕ್ಟರ್ ಅವಸ್ಥಿ ಅವರು ಘಟಿಕೋತ್ಸವದಲ್ಲಿ ಪದವಿಯನ್ನ ಪಡಿತಾ ಇರುವಂತ ಎಲ್ಲ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಇದ್ರ ಜೊತೆಗೆ ಘಟಿಕೋತ್ಸವದಲ್ಲಿ ಇನ್ನೊಂದು ಬಹಳ ಪ್ರಮುಖವಾದಂತಹ ಅಂಶ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಯಾರು ಈ ವಿದ್ಯಾಭ್ಯಾಸದಲ್ಲಿ ಸಾಧನೆಗಳನ್ನ ಮಾಡಿರ್ತಾರೆ ಅಂತ ಮಕ್ಕಳನ್ನ ಗುರುತಿಸಿ ಅವರಿಗೆ ಈ ಚಿನ್ನದ ಪದಕಗಳನ್ನ ಪ್ರದಾನ ಮಾಡುವಂತ ಕಾರ್ಯಕ್ರಮ ಬಹಳ ಪ್ರಮುಖವಾದಂತ ಭಾಗ ಯಾವುದೇ ಘಟಿಕೋತ್ಸವದಲ್ಲಿ. ಈ ಬಾರಿ ನಾವು ಕೃಷಿ ವಿಶ್ವವಿದ್ಯಾನಿಲಯದಿಂದ ತಮಗೆಲ್ಲ ತಿಳಿದಿರೋ ಹಾಗೆ ಸ್ನಾತಕ, ಸ್ನಾತಕೋತ್ತರ ಹಾಗೂ ಪಿ ಎಚ್ ಡಿ ಡಿಗ್ರಿ ಪಡೆದಿರುವಂತ ವಿದ್ಯಾರ್ಥಿಗಳಿಗೆ ನಾವು ಚಿನ್ನದ ಪದಕಗಳನ್ನ ಘನತೆಯುತ ರಾಜ್ಯಪಾಲರ ಕಡೆಯಿಂದ ನಾವು ಪ್ರದಾನ ಮಾಡಿಸ್ತಾ ಇದ್ದೀವಿ. ಈ ಚಿನ್ನದ ಪದಕದಲ್ಲಿ ಮೊದಲನೇ ಬಾರಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಈಗ ತಮಗೆ ಆ ಚಿನ್ನದ ಪದಕ ಪಡೆದಿರುವಂತವ್ರದ್ದು ವಿವರಗಳನ್ನ ಅಷ್ಟು ಜನದ್ದು ಸರ್ಕ್ಯುಲೇಟ್ ಮಾಡ್ತಾರೆ. ಬಹಳ ಮುಖ್ಯವಾಗಿ ಹೇಳುವಂಥದ್ದು ಏನಂದ್ರೆ, ಇದರಲ್ಲಿ ಹದಿಮೂರು ಚಿನ್ನದ ಪದಕ ಪಡೆದಿರುವಂತ ವಿದ್ಯಾರ್ಥಿ, ಅದಕ್ಕಿಂತ ಮುಂಚೆ ಈ ಬಾರಿ ನಾವು ಸಾವಿರದ ಇನ್ನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ನಾವು ಡಿಗ್ರಿಯನ್ನ ಪ್ರದಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಂಟುನೂರ ಎಪ್ಪತ್ತೊಂದು ಸ್ನಾತಕ ಪದವಿ ವಿದ್ಯಾರ್ಥಿಗಳು, ಅಂದ್ರೆ ಅಂಡರ್ ಗ್ರಾಜ್ಯುಯೇಟ್ ವಿದ್ಯಾರ್ಥಿಗಳು, ಮತ್ತೆ ಮುನ್ನೂರ ಹನ್ನೊಂದು ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಮತ್ತೆ ಎಂಬತ್ತೊಂಬತ್ತು ಡಾಕ್ಟರೇಟ್ ಪದವಿ ಪಡೆದಿರುವಂತ ವಿದ್ಯಾರ್ಥಿಗಳಿಗೆ ನಾವು ಘಟಿಕೋತ್ಸವದಲ್ಲಿ ಪ್ರಶಸ್ತಿಗಳನ್ನ, ಚಿನ್ನದ ಪದಕಗಳನ್ನ ಮತ್ತೆ ಅವರ ಪದವಿ ಪತ್ರಗಳನ್ನ ಪ್ರದಾನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಆಫ್ ಫಿಲಾಸಫಿನಲ್ಲಿ ಸುಮಾರು ಹದಿನಾಲ್ಕು ಚಿನ್ನದ ಪದಕಗಳನ್ನ ಮತ್ತೆ ಹತ್ತು ದಾನಿಗಳ ಚಿನ್ನದ ಪದಕಗಳನ್ನ, ಒಂದು ಆವರಣದ ಚಿನ್ನದ ಪದಕವನ್ನ, ಇದನ್ನ ನಾವು ಒಟ್ಟು ಹದಿಮೂರು ವಿದ್ಯಾರ್ಥಿನಿಯರು ಮತ್ತೆ ಮೂರು ಜನ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಇಷ್ಟು ಇದರಲ್ಲಿ. ಮತ್ತೆ ಸ್ನಾತಕೋತ್ತರ ಪದವಿ ಒಳಗೂ ಅಷ್ಟೇ ವಿದ್ಯಾರ್ಥಿನಿಯರು ಇಪ್ಪತ್ಮೂರು ಜನ, ವಿದ್ಯಾರ್ಥಿಗಳು ಐದು ಜನ, ಒಟ್ಟು ಇಪ್ಪತ್ತೈದು ಚಿನ್ನದ ಪದಕಗಳನ್ನ ನಾವು ವಿತರಣೆ ಮಾಡ್ತಾ ಇದ್ದೀವಿ, ವಿಶೇಷ ಪ್ರದಾನ ಮಾಡ್ತಾ ಇದ್ದೀವಿ. ಮತ್ತೆ ಸ್ನಾತಕ ಪದವಿಯಲ್ಲಿ ಒಟ್ಟು ಐವತ್ತೆಂಟು ಚಿನ್ನದ ಪದಕಗಳನ್ನ ಹದಿಮೂರು ಜನ ವಿದ್ಯಾರ್ಥಿನಿಯರು ಹಾಗೂ ಆರು ಜನ ವಿದ್ಯಾರ್ಥಿಗಳು ಈ ಪ- ಪ- ಪದವಿಯನ್ನ ಮತ್ತೆ ಚಿನ್ನದ ಪದಕಗಳನ್ನ ಪಡೀತಾ ಇದ್ದಾರೆ. ಪ್ರತಿ ಬಾರಿಯಂತೆ ತಾವು ಕಳೆದ ಬಾರಿ ಕೇಳಿದಂತ ಪ್ರಶ್ನೆ ಇತ್ತು, ಇದರಲ್ಲಿ ವಿದ್ಯಾರ್ಥಿನಿಯರೇ ಈ ಚಿನ್ನದ ಪದಕಗಳನ್ನ ಪಡೆಯೋದ್ರಲ್ಲಿ ಮೇಲುಗೈ ಸಾಧಿಸ್ತಾ ಇದ್ದಾರೆ ಅಂತ. ಈ ವರ್ಷನೂ ಅದೇ ರೀತಿ ಬರ್ತಾ ಇರೋದ್ರಂತಲ್ಲಿ ಸಿಂಹಪಾಲು ವಿದ್ಯಾರ್ಥಿನಿಯರ ಪಾಲಾಗಿದೆ ಈ ಒಂದು ಚಿನ್ನದ ಪದಕಗಳಲ್ಲಿ. ಮತ್ತೆ ಇದರಲ್ಲಿ ಬಹಳ ಮುಖ್ಯವಾಗಿ ಈ ಸ್ನಾತಕ ಪದವಿಯಲ್ಲಿ ಪಡೀತಾ ಇರುವಂತ ಬಿ ಎಸ್ ಸಿ ಅಗ್ರಿಕಲ್ಚರ್ನಲ್ಲಿ ಈ ಚಿನ್ನದ ಪದಕವನ್ನ ಪಡೀತಾ ಇರುವಂತ ದೀಪ್ತಿ ಟಿ ಎಲ್ ಅಂತ. ಒಟ್ಟು ಇವರಿಗೆ ಹನ್ನೆರಡು ಚಿನ್ನದ ಪದಕಗಳು ಮತ್ತೆ ನಾಲ್ಕು ಸ್ಪಾನ್ಸರ್ಡ್ ಗೋಲ್ಡ್ ಮೆಡಲ್, ಅಂದ್ರೆ ದಾನಿಗಳ ಗೋಲ್ಡ್ ಮೆಡಲ್ ಬರ್ತಾ ಇದೆ. ಇವರ ತಂದೆ ಉದ್ಯೋಗದಿಂದ ಶಿಕ್ಷಕರು ಮತ್ತೆ ತಾಯಿ ಗೃಹಿಣಿ. ಅವರ ಮಾಹಿತಿಯನ್ನ ಈಗಾಗಲೇ ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀವಿ. ಮತ್ತೆ ಕೃಷಿ ಮಹಾವಿದ್ಯಾಲಯ ಮಂಡ್ಯದಿಂದ ಒಟ್ಟು ಒಂಬತ್ತು ಚಿನ್ನದ ಪದಕಗಳನ್ನ ಪಡಿತಾ ಇರುವಂತ ವಿದ್ಯಾರ್ಥಿನಿ ಸ್ಫೂರ್ತಿ ಆರ್ ಅಂತ. ಇವರು ತಂದೆ ಉದ್ಯೋಗದಲ್ಲಿ ದ್ವಿಚಕ್ರ ವಾಹನವನ್ನ ದುರಸ್ತಿ ಮಾಡುವಂತ ಮೆಕ್ಯಾನಿಕ್ ಆಗಿದ್ದಾರೆ, ತಾಯಿ ಗೃಹಿಣಿ. ಆದಾಗ್ಯೂ ಸಹ ತಮ್ಮ ಸತತವಾದಂತ ಪರಿಶ್ರಮದಿಂದ ಈ ಚಿನ್ನದ ಪದಕಗಳನ್ನ ಬಿ ಎಸ್ ಸಿ ಕೃಷಿಯಲ್ಲಿ ಪಡಿತಾ ಇದ್ದಾರೆ. ಮತ್ತೆ ಈಗ ನಿಮಗೆ ಗೊತ್ತಿದೆ, ಕೃಷಿ ವ್ಯವಹಾರ ನಿರ್ವಹಣೆ, ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಒಂದು ಡಿಗ್ರಿ ನಮ್ಮಲ್ಲಿದೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ. ಅದರಲ್ಲಿ ಪಡಿತಾ ಇರುವಂತ ಐಶ್ವರ್ಯ ಗಣಪತಿ ಗೌಡ ಅವರು ಅತಿ ಹೆಚ್ಚಿನ ಅಂಕಗಳನ್ನ ಪಡೆದು ಅವರು ಈ ಚಿನ್ನದ ಪದಕವನ್ನ ಈ ಬಾರಿ ಪಡಿತಾ ಇದ್ದಾರೆ. ಮತ್ತೆ ಬಿ ಟೆಕ್ ಕೃಷಿ ಇಂಜಿನಿಯರಿಂಗ್, ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಒಂದು ಕೋರ್ಸ್ ಇದೆ ನಮ್ಮಲ್ಲಿ. ಅದರಲ್ಲಿ ಈ ಬಾರಿ ಸಾಯಂತನ್ ಮೈತಿ ಅಂತ ಹೇಳಿ ಇವರು ಚಿನ್ನದ ಪದಕವನ್ನ ಪಡಿತಾ ಇದ್ದಾರೆ. ಮತ್ತೆ ಬಿ ಟೆಕ್ ಜೈವಿಕ ತಂತ್ರಜ್ಞಾನ, ಬಯೋಟೆಕ್ನಾಲಜಿ, ಇದು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಬರುವಂತ ಹಾಸನದ ಕೃಷಿ ಕಾಲೇಜಿನಲ್ಲಿ ಈ ಡಿಗ್ರಿಯನ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಆ, ರಮ್ಯಶ್ರೀ ಅನ್ನುವಂತ ಒಂದು ಹುಡುಗಿಗೆ ಈ ಚಿನ್ನದ ಪದಕಗಳು ಬರ್ತಾ ಇದೆ. ಮತ್ತೆ ಬಿ ಟೆಕ್ ಆಹಾರ ತಂತ್ರಜ್ಞಾನ, ಫುಡ್ ಟೆಕ್ನಾಲಜಿನಲ್ಲಿ ಇದನ್ನ ಸೋನು ಅನ್ನುವಂತ ವಿದ್ಯಾರ್ಥಿನಿಗೆ ಚಿನ್ನದ ಪದಕ ಸಿಗ್ತಾ ಇದೆ. ಮತ್ತೆ ಚಿಂತಾಮಣಿ ಕಾಲೇಜಿನಲ್ಲಿರುವಂತ ರೇಷ್ಮೆ ಮಹಾವಿದ್ಯಾಲಯದಲ್ಲಿ ಓದ್ತಾ ಇರುವಂತ ಓ ಗಣೇಶ್ ಅನ್ನುವಂತ ಬಿ ಎಸ್ ಸಿ ಸಿರಿಕಲ್ಚರ್ ನಲ್ಲಿ ಚಿನ್ನದ ಪದಕವನ್ನ ಪಡಿತಾ ಇದ್ದಾರೆ. ಸೊ ಹಾಗಾಗಿ ಮತ್ತೆ ಬಿ ಎಸ್ ಸಿ ಆನರ್ಸ್ ಕೃಷಿನಲ್ಲಿ ಯಕ್ಷಿತ್ ಡಿ ಎಸ್ ಅಂತ ಹೇಳಿ ಚಾಮರಾಜನಗರ ಕಾಲೇಜಲ್ಲಿ, ನಮ್ದು ಒಂದು ಚಾಮರಾಜನಗರದಲ್ಲೂ ಕೃಷಿ ಕಾಲೇಜ್ ಇದೆ, ಅದರಲ್ಲಿ ಇದನ್ನ ಇವರು ಚಿನ್ನದ ಪದಕವನ್ನ ಪಡೀತಾ ಇದ್ದಾರೆ. ಇವರ ತಂದೆ ಇಲ್ಲಿ ನಮ್ಮಲ್ಲಿರುವಂತ ಆರ್ ಬಿ ಐನಲ್ಲಿ, ಮೈಸೂರಿನಲ್ಲಿರುವಂತ ಆರ್ ಬಿ ಐನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ತಾಯಿ ಗೃಹಿಣಿ. ಈ ಇಂಥ ಒಂದು ಕಷ್ಟದ ಪರಿಸ್ಥಿತಿನಲ್ಲೂ ಓದಿ ಚಿನ್ನದ ಪದಕವನ್ನ ಅಂತ ಪಡಿತಾ ಇರುವಂತ ವಿದ್ಯಾರ್ಥಿ ಯಕ್ಷಿತ್ ಡಿ ಎಸ್ ಅಂತ. ಸೊ ಇದು ಚಿನ್ನದ ಪದಕಗಳನ್ನ ಪ್ರದಾನ ಮಾಡ್ತಾ ಇರುವಂತದ್ರ ಬಗ್ಗೆ. ಮತ್ತೆ ಈ ಬಾರಿ ವಿಶೇಷತೆ ಏನಿದೆ ಅಂದ್ರೆ ಎರಡು ಆನರರಿ ಡಾಕ್ಟರೇಟ್ಗಳನ್ನ ಕೊಡ್ತಾ ಇದ್ದೀವಿ ಈ ಘಟಿಕೋತ್ಸವದಲ್ಲಿ. ಇದರಲ್ಲಿ ಚಿನ್ನದ ಆನರರಿ ಡಾಕ್ಟರೇಟ್ನ ಗೌರವ ಡಾಕ್ಟರೇಟ್ ಅನ್ನ ಪಡಿತಾ ಇರುವಂತವ್ರು ಶ್ರೀ ಬಾಲಸುಬ್ರಹ್ಮಣಿಯನ್ ಅಂತ ಹೇಳಿ karnataka ಸರ್ಕಾರದಲ್ಲಿ ಹಿರಿಯ I A S ಅಧಿಕಾರಿಯಾಗಿದ್ರು, ನಂತರ ನಿವೃತ್ತಿ ಆದ ಆಗಿದ್ದಾರೆ ಈಗ. ಬಟ್ ಇವರು ಈ ಕೃಷಿ ಕ್ಷೇತ್ರಕ್ಕೆ ಸಲ್ಲಿಸಿರುವಂತ ಕಾಣಿಕೆ ಅಂದ್ರೆ ಅವರು ತಮ್ಮ ಹಲವಾರು ಹುದ್ದೆಗಳಲ್ಲಿ ಅಲಂಕರಿಸಿದ್ರು ಸಹ ಇವತ್ತು karnataka ದಲ್ಲಿ ಏನಾದರೂ ರೇಷ್ಮೆ ಕೃಷಿಗೆ ಪ್ರಾಧಾನ್ಯತೆ ಬಂದಿದೆ ಅಂದ್ರೆ ರೇಷ್ಮೆಯನ್ನ ಒಂದು ಏನು ಆದಾಯವನ್ನ ಗಳಿಸುವಂತ ಒಂದು ಕಸಬನ್ನಾಗಿ ನಾವು ಮಾಡ್ಕೊಂಡಿದ್ದೀವಿ ಅಂದ್ರೆ ಇವರ ಒಂದು ಪರಿಶ್ರಮ ಮತ್ತೆ ಇವರ ದೂರದೃಷ್ಟಿಯಿಂದ ಇವತ್ತು karnataka ದಲ್ಲಿ ಈ ರೇಷ್ಮೆ ಕೃಷಿ ಅನ್ನೋದು ಒಂದು ಲಾಭದಾಯಕ ಉದ್ಯಮವಾಗಿದೆ. ಆಮೇಲೆ ರೈತರಿಗೆ ಅತಿ ಕಡಿಮೆ ಸಮಯದಲ್ಲಿ ಉತ್ತಮ ಆದಾಯ ಬರುವಂತ ಕಸಬಾಗಿದೆ. ಇವರ ಸಮಯದಲ್ಲಿ ಮಾರುಕಟ್ಟೆಗಳ ಜೋಡಣೆ ಮತ್ತೆ ಆ ಸೀಡ್ ಏರಿಯಾಗಳನ್ನ ಬೆಳೆಸಿದ್ದು, ನಂತರ ರೈತರಿಗೆ ಅದನ್ನ ಮಾರಾಟ ಮಾಡಿದ ತಕ್ಷಣ ಅವರ ದುಡ್ಡನ್ನ ಅವರಿಗೆ ಕಳಿಸ್ಕೊಡುವಂತ ರೀತಿಯಲ್ಲಿ ಇದರಲ್ಲಿ ಹಲವಾರು ಹೊಸ ಹೊಸ ಒಂದು ವಿನೂತನವಾದಂಥ ಯೋಜನೆಗಳನ್ನ ತಂದು ಇವತ್ತು ರೇಷ್ಮೆ ಕೃಷಿ ಒಂದು ಲಾಭದಾಯಕ. ಮೊಟ್ಟ ಮೊದಲ ಬಾರಿಗೆ ಇವ್ರ ಪೀರಿಯಡ್ನಲ್ಲೇ ನಮ್ಮ ವರ್ಲ್ಡ್ ಬ್ಯಾಂಕ್ ಇಂದ ಅಸಿಸ್ಟೆನ್ಸ್ ತಗೊಂಡು ಬಂದು ಸುಮಾರು ನೂರು ಕೋಟಿಗಳಷ್ಟು ಅಸಿಸ್ಟೆನ್ಸ್ ಅನ್ನು ತಂದು karnataka ದಲ್ಲಿ ಇವತ್ತು ರೇಷ್ಮೆ ಕೃಷಿ ಅಭಿವೃದ್ಧಿ ಹೊಂದಲಿಕ್ಕೆ ಸಹಾಯ ಮಾಡಿದ್ದಾರೆ. ಇಂಥ ಒಬ್ಬ ವ್ಯಕ್ತಿಗೆ ಕೃಷಿ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಅನ್ನು ಪ್ರದಾನ ಮಾಡ್ತಾ ಇದೆ. ಅದ್ರ ಜೊತೆಗೆ ಇನ್ನೊಬ್ರು ಶ್ರೀ ಯೋಗೇಂದ್ರ ಕುಮಾರ್ ಅಂತ. ಶ್ರೀ ಯೋಗೇಂದ್ರ ಕುಮಾರ್ ಅವರು ಈಗ ಇಫ್ಕೋನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಿಮ್ಗೆಲ್ಲ ಈಗ ಗೊತ್ತಿದೆ, ಅತಿ ಕೃಷಿಯಲ್ಲಿ ಹೆಚ್ಚು ಪ್ರಚಲಿತವಾಗಿರುವಂತ ಈ ನ್ಯಾನೋ ಫರ್ಟಿಲೈಸರ್ಸ್ಗಳ ಬಗ್ಗೆ ಚರ್ಚೆ ನಡೀತಾ ಇದೆ ನಮ್ಗೆ. ಆ ನ್ಯಾನೋ ಫರ್ಟಿಲೈಸರ್ಸ್ನ ಇಫ್ಕೋ ವತಿಯಿಂದ ಒಂದು ನ್ಯಾನೋ ಯೂರಿಯಾ, ಇನ್ನೊಂದು ನ್ಯಾನೋ ಡಿ ಎ ಪಿ, ಇವೆರಡನ್ನೂ ಹೆಚ್ಚು ಜನಪ್ರಿಯಗೊಳಿಸಿ ಅದನ್ನ ಇವತ್ತಿನ ದಿನ ರೈತರ ಮಧ್ಯೆ ಮತ್ತೆ ಕೃಷಿ ಅಭಿವೃದ್ಧಿಗೆ ಪೂರಕವಾಗುವಂತ ಚಟುವಟಿಕೆಗಳಲ್ಲಿ ಇವರು ತೊಡಗಿಸಿಕೊಂಡು ದೇಶದ ಹಲವಾರು ಭಾಗಗಳಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಹಾಗೂ ಕೃಷಿ ಅಭಿವೃದ್ಧಿಗೆ ಅವರ ಒಂದು ಈ ತರ ಯೋಜನೆಗಳು ಸಹಕಾರಿಯಾಗಿದೆ. ಅದರ ಜೊತೆಗೆ ತಮ್ಮ ಕಂಪನಿ ವತಿಯಿಂದ ಈಗಾಗಲೇ ಹಲವಾರು ಕೃಷಿ ಸಂಬಂಧಿತ ಚಟುವಟಿಕೆಗಳನ್ನ ದೇಶಾದ್ಯಂತ ವಿಸ್ತರಿಸ್ತಾ ಇದ್ದಾರೆ. ಇವರಿಬ್ಬರಿಗೂ ನಾವು ಆ ಗೌರವ ಡಾಕ್ಟರೇಟ್ ಅನ್ನ ಈ ಬಾರಿ ನಮ್ಮ ಐವತ್ತೊಂಬತ್ತನೇ ಘಟಿಕೋತ್ಸವದಲ್ಲಿ ಪ್ರದಾನ ಮಾಡ್ತಾ ಇದ್ದೀವಿ. ಮತ್ತು ಇದ್ರ ಜೊತೆಗೆ ಈಗಾಗಲೇ ಈ ಘಟಿಕೋತ್ಸವದ ಅಂಗವಾಗಿ ಮೊದಲನೇ ಬಾರಿಗೆ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮಲ್ಲಿ ಕೆಲಸ ಮಾಡ್ತಾ ಇರುವಂತ ಯಾರ್ಯಾರು ಕೃಷಿ ಕಾರ್ಮಿಕರಿದ್ದಾರೆ ಅವರೆಲ್ಲರಿಗೂ ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಇಫ್ಕೋ ಸಂಸ್ಥೆ ವತಿಯಿಂದ ಜೊತೆಗೂಡಿ ಅವರುಗಳಿಗೆ ಈ ವಸ್ತ್ರಗಳನ್ನ ಕೊಡಬೇಕು ಅಂತ, ಸೀರೆ ಕೊಡಬೇಕು ಅವರಿಗೆ. ಮಹಿಳಾ ಕೂಲಿ ಕಾರ್ಮಿಕರು ಬಹಳಷ್ಟು ನಮ್ಮಲ್ಲಿ ಕೆಲಸಗಳನ್ನ ಮಾಡಿ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯದ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನ ನೀಡಿದ್ದಾರೆ. ಅವ್ರನ್ನ ಈ ಸಂದರ್ಭದಲ್ಲಿ ಗೌರವಿಸಬೇಕು. ಅಂದ್ರೆ ಇದು ಕಾನ್ವೊಕೇಶನ್ ಒಳಗೆ ನಡೆಯುವಂಥದ್ದಲ್ಲ, ಯಾಕೆಂದ್ರೆ ಕಾನ್ವೊಕೇಶನ್ ನಲ್ಲಿ ಸ್ಟ್ರಿಕ್ಟ್ ಆಗಿ ಆ ಪ್ರೊಸೀಜರ್ ಪ್ರಕಾರ ಮಾಡಬೇಕಾಗಿರೋದ್ರಿಂದ ಆ ಕೃಷಿ ಕಾನ್ವೊಕೇಶನ್ ಹೊರ ಪ್ರದೇಶದಲ್ಲಿ ಇವ್ರನ್ನ ನಾವು ಅದನ್ನ ವಿತರಣೆ ಮಾಡಿ ಅವ್ರನ್ನ ಸನ್ಮಾನಿಸುವಂತ ಒಂದು ಸಣ್ಣ ಕಾರ್ಯಕ್ರಮವನ್ನು ಸಹ ಈ ಸಂದರ್ಭದಲ್ಲಿ ನಾವು ಹಾಕೊಂಡಿದ್ದೀವಿ. ಅಂದ್ರೆ ಕೃಷಿ ವಿಶ್ವವಿದ್ಯಾನಿಲಯ ಅವರುಗಳ ಒಂದು ಸಹಕಾರ ಮತ್ತೆ ಕೊಡುಗೆಯನ್ನ ಸ್ಮರಿಸುವಂತ ಒಂದು ಸಣ್ಣ ಪ್ರಯತ್ನ ಇದಷ್ಟೇ. ಇದನ್ನ ಈ ಒಂದು ಐವತ್ತೊಂಬತ್ತನೇ ಘಟಿಕೋತ್ಸವದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಷ್ಟು ಈ ಘಟಿಕೋತ್ಸವದ ರೂಪುರೇಷೆಗಳು ಮತ್ತೆ ಭಾಗವಹಿಸ್ತಿರುವಂತ ವ್ಯಕ್ತಿಗಳ ಪರಿಚಯ. ಇದ್ರ ಬಗ್ಗೆ ಏನಾದರೂ ಚರ್ಚೆ ಅವಶ್ಯಕತೆ ಇದ್ರೆ ಅದನ್ನ ಬೇಕಾದ್ರೆ ಇದು ಮಾಡ್ಬೋದು.
ಸರ್, ಈಗ ಸಾಮಾನ್ಯವಾಗಿ ಕೃಷಿ ಪುರುಷ ಪ್ರಧಾನವಾದಂಥ ಕಸುಬು. ಆದರೆ ಕೃಷಿನಲ್ಲಿ ಇತ್ತೀಚೆಗೆ ರ್ಯಾಂಕ್ಗಳು ತಗೊಳ್ತಾ ಇರೋ ವಿದ್ಯಾರ್ಥಿನಿಯರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾವ ರೀತಿ ಸಾಧ್ಯವಾಯಿತು ಸರ್?
ಇಲ್ಲ, ಈಗ ತಾವು ಕೇಳಿದ ಪ್ರಶ್ನೆ, ಮುಂಚೆ ಎಲ್ಲ ಬರೀ ವಿದ್ಯಾರ್ಥಿಗಳೇ ಇರ್ತಾ ಇದ್ರು ಕೃಷಿ ವಿಶ್ವವಿದ್ಯಾಲಯ. ಇವತ್ತು ಶೇಕಡ ಐವತ್ತನ್ನ ದಾಟೋಗಿದೆ ಅವರ ಸಂಖ್ಯೆ. ಅದೊಂದು ಉತ್ತಮವಾದಂತ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವತ್ತಿನ ದಿನ ನೀವು ಪುರುಷ ಪ್ರಧಾನ ಅಂತ ಹೇಳಂಗೆ ಇಲ್ಲ. ನೀವು ಹಳ್ಳಿಗಳಲ್ಲಿ ನೋಡಿದ್ರೆ ಇವತ್ತು ಕೃಷಿ ಬರೀ ಮಹಿಳೆಯರಿಂದ ನಡೀತಾ ಇರುವಂತ ಪರಿಸ್ಥಿತಿಗೆ ಬದಲಾಗ್ಬಿಟ್ಟಿದೀವಿ ನಾವು. ಈಗ ಮಹಿಳೆಯರೇ ಅತಿ ಹೆಚ್ಚಿನ ಹೊತ್ತು ಕೃಷಿಯನ್ನ ಲಾಭದಾಯಕ, ನೀವು ಹೈನುಗಾರಿಕೆ ತಗೊಳ್ಳಿ, ರೇಷ್ಮೆ ತಗೊಳ್ಳಿ, ಅಥವಾ ನಮ್ಮ ಕೃಷಿ ಕಸುಬುಗಳನ್ನ ತಗೊಳ್ಳಿ, ಅಥವಾ ಮೌಲ್ಯವರ್ಧಿತ ಪದಾರ್ಥಗಳನ್ನ ತಯಾರು ಮಾಡುವಂತ ಕಾಯಕವನ್ನ ನೋಡಿ, ಹೆಚ್ಚು ಭಾಗ ಮಹಿಳೆಯರೇ ಶ್ರಮವಹಿಸಿ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಕೃಷಿಯಲ್ಲಿ ಈಗ ಸಂಶೋಧನೆಗೆ ಹೆಚ್ಚು ಹೆಚ್ಚು ಅವಕಾಶಗಳು ಬರ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿನಿಯರು, ಈಗ ನಾನು ಏನ್ ಹೇಳಿದ್ದೀನಿ, ಕೆಲವರು ನಿಮ್ಗೆ ಕೊಟ್ಟಿರುವಂತ ಕಾಪೀಸ್ನಲ್ಲಿ ಇದೆ ನೋಡಿ, ತೊಂಬತ್ತಾರು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟು ಪಿ ಯು ಸಿ ನಲ್ಲಿ ತಗೊಂಡು ನೀಟ್ ಎಕ್ಸಾಮ್ ಬರೀದಂಗೆ ನಾನು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಸೇರ್ಬೇಕು ಅಂತ ಹೇಳಿ ನಮ್ಮಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಸೇರಿ ಅವ್ರು ಹೇಳಿರುವಂಥದ್ದು ಏನು ಅಂದ್ರೆ, ನನ್ನ ಕನಸು ನಾನು ಕೃಷಿ ವಿಜ್ಞಾನಿ ಆಗ್ಬೇಕು, ಕೃಷಿಗೆ ಏನಾದ್ರೂ ನಾನು ನನ್ನ ಕೊಡುಗೆಯನ್ನ ನೀಡಬೇಕು ಅನ್ನುವಂಥ ಒಂದು ಆ ಮನಸ್ಸು ಅವ್ರಿಗೆ ಪಿ ಯು ಸಿ ಆದ ನಂತರನೇ ಬರ್ತಾ ಇದೆ. ಹಾಗಾಗಿ ಇವತ್ತು ಇದು ವಿಶೇಷವಾದಂತ ಒಂದು ಯೋಜನೆ ಇದೇನಲ್ಲ, ಅವರ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು, ಬಟ್ ಅದು it's an encouraging sign, ಪ್ರೋತ್ಸಾಹದಾಯಕವಾಗಿ ಕಾಣ್ತಾ ಇದೆ. ಇನ್ನು ಕ್ಷೇತ್ರದಲ್ಲಿ ಕೃಷಿ ಕ್ಷೇತ್ರದ ಏನಾದ್ರೂ ರೆವಲ್ಯೂಷನ್ ಆಗ್ಬೇಕು, ಕ್ರಾಂತಿಕಾರಿಕ ಬದಲಾವಣೆಗಳಾಗ್ಬೇಕು ಅಂದ್ರೆ ಈ ವಿದ್ಯಾರ್ಥಿನಿಯರೇ ಮುಂದೆ ನಮ್ಗೆ ಆ, ಆಗ್ಬಹುದು ಅಂತ, ಮುಂದೆ ಇವರುಗಳ ಸಾಧನೆನೇ ನಮ್ಗೆಲ್ಲರಿಗೂ ಅವಕಾಶಗಳನ್ನ ತೆರೆದಿರ್ಬೋದು ಅಂತ ನನ್ನ ಭಾವನೆ.
ಸರ್ ಸರ್ ಪ್ರತಿ ವರ್ಷ ಎಷ್ಟು ಜನ ವಿದ್ಯಾರ್ಥಿಗಳು ರಿಲೀಸ್ ಆಗ್ತಾ ಇದ್ದಾರೆ?
ಮೇಡಮ್, ಈಗ ಈ- ಈ ವರ್ಷ ನನಗೆ ಸುಮಾರು ಸಾವಿರದ ಮುನ್ನೂರು ಜನ ವಿದ್ಯಾರ್ಥಿಗಳಿಗೆ ನಾವು ಪದವಿಯನ್ನ ಪ್ರದಾನ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಕಾಲೇಜ್ ಓಪನ್ ಆದಾಗ್ಲಿಂದ ನಿಮ್ಮ ಜಿ ಕೆ ವಿ ಕೆ ಎಷ್ಟು ಜನ ಆಚೆಗೆ ಬಂದಿರ್ಬೋದು
ಇದುವರೆಗೂ ನಲವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಪದವಿಯನ್ನ ನಾವು ಕೊಟ್ಟಿದ್ದೀವಿ.
ಬಟ್ ಇವಾಗ ಈ ಕೃಷಿ ಮಾಡ್ಕೊಂಡು ಗೌರ್ಮೆಂಟ್ ಜಾಬು ಆ ತರ ಅಲ್ಲದೆ ಇದನ್ನ ಸದ್ವಿನಿಯೋಗ ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ ಸರ್?
ಅಂದ್ರೆ ಮೇಡಮ್, ಈಗ ಈ ಕೃಷಿನಲ್ಲಿ ಬಹಳ ಒಂದು ಉತ್ತಮವಾದಂತ ಬೇರೆ ಡಿಗ್ರಿಗೂ ನಮಗೂ ಒಂದು ವ್ಯತ್ಯಾಸ ಇದೆ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, B S C A G ಮಾಡದಂಥದ್ರಲ್ಲಿ ಶೇಕಡ ಅರವತ್ತೈದರಿಂದ ಎಪ್ಪತ್ತು ಜನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಎಂ ಎಸ್ ಸಿಗೆ ಹೋಗ್ತಾರೆ, ಅದರಿಂದ ಮತ್ತೆ ಪಿ ಎಚ್ ಡಿಗೆ ಹೋಗ್ತಾರೆ. ಈಗ ನಮಗೆ ಬೇರೆ ಕಡೆ ಏನು ಒಂದು ಡಾಟಾ ಸಿಗುತ್ತೆ, ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಪ್ಲೇಸ್ಮೆಂಟ್ಸ್ ಎಲ್ಲಿದೆ, ನಮ್ಮಲ್ಲಿ ತರ್ಟಿ ಪರ್ಸೆಂಟ್ ಆಗಿದೆ ಅಂತ, ಇನ್ನೊಂದು ಕಾಲೇಜ್ನಲ್ಲಿ ಫಾರ್ಟಿ ಪರ್ಸೆಂಟ್ ಪ್ಲೇಸ್ಮೆಂಟ್ ಇದೆ ನಮ್ಮಲ್ಲಿ ಅಂತ, ಕೆಲವರು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಇದ್ದಾರೆ ಅಂತಾರೆ. ಆದ್ರೆ ಕೃಷಿ ವಿಶ್ವವಿದ್ಯಾನಿಲಯದ ವಿಶೇಷತೆ ಏನು ಅಂದ್ರೆ, ಬಿ ಎಸ್ ಸಿ ಆದಂತ ಮಕ್ಕಳು ಯಾರು ಅಂದ್ರೆ ಶೇಕಡ ಅರವತ್ತೈದರಿಂದ ಎಪ್ಪತ್ತರಷ್ಟು ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗೋದ್ರಿಂದ ಇದ್ರ ಜೊತೆ ಜೊತೆಗೆ ನಾವು ಪ್ಲೇಸ್ಮೆಂಟ್ ಅನ್ನು ಆಯೋಜಿಸ್ತೀವಿ. ಪ್ಲೇಸ್ಮೆಂಟ್ ಅದರಲ್ಲಿ
ಸರ್, ನಾನು ಅದು ಕೇಳ್ತಾ ಇಲ್ಲ. ನಿಮ್ಮ ಎಲ್ಲಾ ಡಿಗ್ರಿಗಳಿಗಿಂತ ನಿಮ್ದು ಬಹಳ ಕಷ್ಟ, ನಾನೊಂದು ರೈತರಾಗಿ ಹೇಳ್ತಾ ಇದ್ದೀನಿ. ಬಟ್ ಅದನ್ನ ಉಪಯೋಗಿಸ್ಕೊಂಡು ಓದ್ಕೊಂಡ್ಮೇಲೆ ಆ ಕೃಷಿ ಮಾಡ್ತಾ ಇಲ್ವಲ್ಲ ಅಂತ ನನ್ನ ವಾದೆ.
ಇಲ್ಲ, ಈಗ ಕೃಷಿ ಮಾಡ್ಲೇಬೇಕು ಅಂತ ಇಲ್ಲವ ಮೇಡಮ್ ಅದು.
ಹಾ, ಮಾಡ್ಲೇಬೇಕು ಅಂತ ಇಲ್ಲ, ಬಟ್ ಆ ಎಫರ್ಟ್ ಅವ್ರು ಹಾಕಿದ್ರೆ ಮಿಕ್ಕಿದವ್ರಿಗೆ ಉಪಯೋಗ ಆಗುತ್ತೆ ಅದು
ಯಾಕೆ ಅಂದ್ರೆ
ಸರ್, ಕೃಷಿ ಮಾಡ್ಲೇಬೇಕಲ್ಲ ಸರ್, ಕೃಷಿ
ರೈತರಿಗೆ.
ಈಗ
ಮಾಡ್ತಾರಲ್ಲ, ಕೃಷಿ ಮಾಡ್ಲೇಬೇಕಿಲ್ಲ ಅಂತ ಹೇಳ್ತೀರಲ್ಲ, ಡಾಕ್ಟರೇಟ್ ಪದವಿ ತರ ಕೃಷಿ ಮಾಡ್ಲೇಬೇಕು.
ಒಂದ್ ನಿಮಿಷ, ನಾನು ಹೇಳ್ತಾ ಇರೋ ಉದ್ದೇಶ ಮಾಡ್ಲೇಬೇಕು ಅಂದ್ರೆ ಕೃಷಿ ಬೆಳವಣಿಗೆಗೆ ಪೂರಕವಾದಂತ ಚಟುವಟಿಕೆಗಳಲ್ಲಿ ಕೃಷಿಯನ್ನ ಓದಿರುವಂತ ವಿದ್ಯಾರ್ಥಿಗಳು ತೊಡಗಿಸ್ಕೊಳ್ತಾ ಇದ್ದಾರೆ. ಈಗ ಎಕ್ಸ್ಟೆನ್ಷನ್ ನಲ್ಲಿ ಇದ್ದಾರೆ, ಮಾರ್ಕೆಟಿಂಗ್ ನಲ್ಲಿ ಇದ್ದಾರೆ, ಪ್ರೈವೇಟ್ ನಲ್ಲಿ. ಮುಂಚೆ ನಿಮ್ಗೆಲ್ಲ ಗೊತ್ತಿದೆ, ಯಾರೋ ಒಬ್ರು ಮಾರ್ಕೆಟಿಂಗ್ ಹೋಗ್ಬೇಕಾದ್ರೆ ನನಗೆ ಕೃಷಿಯ ಬ್ಯಾಕ್ ಗ್ರೌಂಡೇ ಇರಲ್ಲ, ಹಿನ್ನೆಲೆ ಇರಲ್ಲ. ನಾನ್ ಹೇಳೋ ವಿಷಯಕ್ಕೂ ಕೃಷಿ ಹಿನ್ನೆಲೆಯಿಂದ ಬಂದಿರುವಂತ ವಿದ್ಯಾರ್ಥಿನೂ ಆ ಮಾಹಿತಿಯನ್ನ ತಲುಪಿಸೋದಕ್ಕೂ ವ್ಯತ್ಯಾಸ ಆಗುತ್ತೆ. ಇದ್ರ ಜೊತೆಗೆ ಪ್ರಗತಿಪರ ರೈತರಾಗಿ ಸಾಕಷ್ಟು ಜನ ತಮ್ಮ ಹೊಲಗಳಿಗೆ ವಾಪಸ್ ಹೋಗ್ತಾ ಇದ್ದಾರೆ. ಆಮೇಲೆ ಇವತ್ತು ಕೃಷಿ ಸ್ಟಾರ್ಟ್ಅಪ್ಗಳನ್ನ, ನವೋದ್ಯಮಗಳನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದು ಕೃಷಿಗೆ ಅವಶ್ಯಕತೆ ಇರುವಂತ ಚಟುವಟಿಕೆಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಪ್ರಗತಿಪರ ರೈತರಾಗಿರ್ತಾರೆ, ಕೃಷಿಗೆ ನೇರವಾಗಿ ಸಂಬಂಧಪಟ್ಟಂತ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಕೃಷಿ ಪೂರಕ ಚಟುವಟಿಕೆಗಳಲ್ಲಿ ತಾವು ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಆಮೇಲೆ ಈ ನವೋದ್ಯಮಗಳಿಗೆ ಆಸಕ್ತಿಯನ್ನ ಕೊಟ್ಟು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಇರುವಂತ ಕೆಲಸಗಳನ್ನು ಸಹ ಈ ಕೃಷಿ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ.
ಸರ್, ಕಂಪ್ಯಾರಿಟಿವ್ಲಿ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯ ನಿಮ್ಮದು ಕಂಪೇರ್ ಟು ಲಾಸ್ಟ್ ಇಯರ್ ಎಷ್ಟು ಎನ್ಹಾನ್ಸ್ಮೆಂಟ್ ಇದೆ ರಿಸಲ್ಟ್?
ಇಲ್ಲ, ನಮ್ಮಲ್ಲಿ ರಿಸಲ್ಟ್ ಸರ್, ನಮ್ಮಲ್ಲಿ ಡ್ರಾಪ್ ಔಟ್ ಪರ್ಸೆಂಟೇಜು ಎರಡು ಪರ್ಸೆಂಟ್ಗಿಂತ ಕಡಿಮೆ ಇರುತ್ತೆ, ನಮ್ಮಲ್ಲಿ ಬಿಟ್ಟೋಗಲ್ಲ. ಆಮೇಲೆ maximum ninety five percent pass out ಇರ್ತಾರೆ. ಇನ್ನ ಬ- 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 ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ಎರಡರಿಂದ ಪರ್ಸೆಂಟ್ ಮಾತ್ರ ಆ ರೀತಿ ವ್ಯತ್ಯಾಸ ಆಗ್ಬೋದು. ಆಮೇಲೆ ಬಾಗಲಕೋಟೆ ಆಗಲಿ, ನಮ್ಮ ಯೂನಿವರ್ಸಿಟಿ ಆಗಲಿ, ಕರಿಕ್ಯುಲಮ್ ನಾವು ಫಾಲೋ ಮಾಡೋದು, ಸಿಲೆಬಸ್ ಫಾಲೋ ಮಾಡೋದು I C ಆರ್ನ ಡೀನ್ಸ್ ಕಮಿಟಿ ರಿಪೋರ್ಟ್ ಅಲ್ಲಿ. ನಮ್ಮಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ. ಯಾಕಂದ್ರೆ ನಮ್ಮದೇ ನಾವಾದಂಥ ಸಿಲೆಬಸ್ನ ಡಿಸೈನ್ ಮಾಡಿರಲ್ಲ. ಈವನ್ ಹಾರ್ಟಿಕಲ್ಚರ್ನವರು ಅಷ್ಟೇ, ಅವ್ರದ್ದು ಏನು I C R syllabus ಕೊಟ್ಟಿದೆ, ಆ ಸಿಲೆಬಸ್ ಪ್ರಕಾರ ನಾವು ಪಾಠ ಮಾಡ್ತಾ ಇದ್ದೀವಿ.
ಸರ್, ಇತ್ತೀಚೆಗೆ ವಿದ್ಯಾರ್ಥಿಗಳ ಆದ್ಯತೆ ಕೂಡ ಬದ- ಬದಲಾಗಿದೆ ಅಲ್ವಾ sir? I T, medicine, engineering ಬಿಟ್ಟು ಕ್ಷೇತ್ರದತ್ತ ಕೂಡ ಮುಸಲ್ಮಾನ್ ವಿದ್ಯಾರ್ಥಿಗಳು ಮುಖ ಮಾಡ್ತಾ ಇದ್ದಾರೆ.
ಹೌದು.
ಇದು ಒಳ್ಳೆಯ ಶುಭ ಸೂಚನೆ ಅಲ್ವಾ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ?
ಹೌದು, ಕರೆಕ್ಟ್. ಈಗ ಕೋವಿಡ್ ಅಂತ ಸಂದರ್ಭದಲ್ಲಿ ಯ- ಎರಡೇ ಎರಡು ಫೀಲ್ಡ್ ಆಕ್ಟಿವ್ ಆಗಿ ಕೆಲಸ ಮಾಡಕ್ ಸಾಧ್ಯ ಆಗಿದೆ. ಇಡೀ ಪ್ರಪಂಚ ನಿದ್ದೆ ಮಾಡ್ತಿರುವಂತ ಸಮಯದಲ್ಲಿ ಮೆಡಿಕಲ್, ಅಗ್ರಿಕಲ್ಚರ್ ಎರಡು ಮಾತ್ರ ಸತತವಾಗಿ ಆ ಕೆಲಸಗಳನ್ನ ನಿಲ್ಲಿಸದೇ ಇದ್ದಿದ್ದಕ್ಕೋಸ್ಕರ ದೇಶದಲ್ಲಿ ಅಂತ ಒಂದು ಮಹಾಮಾರಿ ಬಂದಂತ ಸಂದರ್ಭದಲ್ಲೂ ದೇಶ ಸುಭಿಕ್ಷವಾಗಿ ತನ್ನನ್ನು ತಾನು ಕಾಪಾಡ್ಕೊಳ್ಳಿಕ್ಕಾಗಿದೆ. ಹಾಗಾಗಿ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ವಿಪುಲವಾದಂತ ಅವಕಾಶಗಳಿದೆ. ಇದು ನ್ಯಾರೋ ಫೀಲ್ಡ್ ಅಲ್ಲ, ಯಾಕೆಂದ್ರೆ ಇದು ಆಹಾರ ಭದ್ರತೆ ಇದೆ. ಇವತ್ತು ಆಹಾರ ಭದ್ರತೆಯಿಂದ ಮುಂದಕ್ಕೆ ಪೋಷಕಾಂಶಗಳ ಭದ್ರತೆ ಅಂತ ನಾವು ಹೋಗ್ತಾ ಇದ್ದೀವಿ. ಆಹಾರಗಳ ಮೂಲಕ ಮನುಷ್ಯನಿಗೆ ಬೇಕಾದಂತ ಪೋಷಕಾಂಶಗಳನ್ನ ನಾವು ಒದಗಿಸ್ಬೇಕು. ಮೆಡಿಸಿನ್ಸೇ ಇದಕ್ಕೆ ಪರಿಹಾರ ಅಲ್ಲ ಅನ್ನುವಂಥ ದೂರದೃಷ್ಟಿ ಇಟ್ಕೊಂಡು ನಡೀತಾ ಇರೋ ಈ ಕಾರ್ಯದಲ್ಲಿ ಯಥೇಚ್ಛವಾದಂಥ ಅವಕಾಶಗಳಿದೆ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಇದರಲ್ಲಿರುವಂಥ ಅವಕಾಶಗಳ ಬಗ್ಗೆ ಗಮನ ಇದೆ. ಆಮೇಲೆ ಇದಕ್ಕೆಲ್ಲ ಕಾರಣ ವಿಶ್ವವಿದ್ಯಾನಿಲಯಗಳು ಮತ್ತೆ ಕೃಷಿ ಕ್ಷೇತ್ರದಲ್ಲಿ ಆಗ್ತಾ ಇರುವಂಥ ಆವಿಷ್ಕಾರಗಳನ್ನ ಅವರೆಲ್ಲ ಮಾಧ್ಯಮಗಳ ಮೂಲಕ ನೋಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಅವ್ರಿಗೆ ಅದ್ರ ಬಗ್ಗೆ ಒಂದು ಜ್ಞಾನ ಜಾಸ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನಾಗಿದೆ, ಈಗ ಸುಮಾರು ಜನ ಕೃಷಿ ವಿಶ್ವವಿದ್ಯಾನಿಲಯಗಳತ್ತ ಮುಖ ಮಾಡ್ತಾ ಇದ್ದಾರೆ.
ಸರ್, ಇಂಥ ಪರಿಸ್ಥಿತಿಯಲ್ಲಿ ಕೂಡ ಫಿಸಿ ಫೈನಾನ್ಷಿಯಲಿ ವಯಬಲ್ ಅಂತ ಹೇಳ್ಬಿಟ್ಟು ಅಲ್ಲ ಅಂತ ಹೇಳ್ಬಿಟ್ಟು ಕೃಷಿ ಕಾಲೇಜುಗಳನ್ನ ಮುಚ್ತಾ ಇದ್ದಾರೆ. ಇದು ದುರದೃಷ್ಟಕರ ಅಲ್ವಾ ಸರ್?
ಇಲ್ಲ, ಕಾಲೇಜ್ ಯಾವ್ದು ಮುಚ್ಚಿಲ್ಲ ಅಂತ ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಇದು ಯಾವುದೇ ಕಾರಣಕ್ಕೂ ಯಾವುದೇ ಕೃಷಿ ಕಾಲೇಜ್ ಆಗ್ಲಿ ಅಥವಾ ಕೃಷಿ ಸಂಬಂಧಿತ ಕಾಲೇಜ್ ಆಗ್ಲಿ ಎಲ್ಲೂನು ನಾವು ಕ್ಲೋಸ್ ಮಾಡಿಲ್ಲ.
ಅಲ್ಲ, ಮಂಡ್ಯ ಮಂಡ್ಯದು ಯಾವ ಒಂದು
ಇಲ್ಲ ಸರ್, ಅವ್ರು ಅವ್ರು ಕನ್ಫ್ಯೂಸ್ ಆದ್ರು. ಮಂಡ್ಯ ಯೂನಿವರ್ಸಿಟಿ ಬೇರೆ ಸಪರೇಟ್ ಆಯ್ತಲ್ಲ, ಅದನ್ನ ಕ್ಲೋಸ್ ಮಾಡಿದ್ರು ಅಂತೇಳಿ ಕನ್ಫ್ಯೂಸ್ ಆದ್ರು ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದನ್ನ ಕಾಲೇಜ್ ಅಪ್ಗ್ರೇಡ್ ಮಾಡಿದ್ದಾರೆ ಯೂನಿವರ್ಸಿಟಿ ಸ್ಟೇಟಸ್.
ಸರ್, ಎರಡು ಯೂನಿವರ್ಸಿಟಿ ಅವಶ್ಯಕತೆ ಬೇಕಂತ ಅವ್ರು ಕೇಳ್ತಾರೆ. ಎರಡು ಯೂನಿವರ್ಸಿಟಿ.
ಇಲ್ಲ, ಈಗ ಏನಾಗುತ್ತೆ, ನಮ್ಮಲ್ಲಿ ಆಗ್ರೋ ಕ್ಲೈಮ್ಯಾಟಿಕ್ ಝೋನ್ಸ್ ಅಂತ ಇರುತ್ತೆ. ಪ್ಲಸ್ ಆಡಳಿತಾತ್ಮಕ ದೃಷ್ಟಿಯಿಂದ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆಗಳ ನಿರ್ಣಯ ಆಗುತ್ತೆ. ಹಾಗಾಗಿ ಈಗ ಮಂಡ್ಯದಲ್ಲಿ ಮಾಡಿದ್ರೆ ಆ ಮೈಸೂರು ರೆವಿನ್ಯೂ ಡಿವಿಷನ್ ಅಲ್ಲಿ ಒಂದು ಕಾಲೇಜ್ ಯೂನಿವರ್ಸಿಟಿ ಇರಲಿಲ್ಲ. ಅಲ್ಲಿ ಬೆಳೆಗಳ ಪದ್ಧತಿನೇ ಬೇರೆ, ಅಲ್ಲಿ ರೈತರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿನೇ ಬೇರೆ. ಈ ರೀತಿ ಇರೋದ್ರಿಂದ ಆ ರೀಜನ್ನ ಹಿತದೃಷ್ಟಿಯಿಂದ ಒಂದು ಹೊಸ ವಿಶ್ವವಿದ್ಯಾನಿಲಯ ಬಂದಿದೆ. ಅದರಲ್ಲೇನು ತಪ್ಪು ಅಂತ ಹೇಳುವಂತ ಪ್ರಶ್ನೆನೇ ಇಲ್ಲ.
ಸೊ ಹೊಸ ಕೋರ್ಸ್ಗಳು ಯಾವ್ದಾದ್ರು ಇಂಟ್ರೊಡ್ಯೂಸ್ ಆಗಿದೆ ಲಾಸ್ಟ್ ಕಳೆದ ಶೈಕ್ಷಣಿಕ ವರ್ಷದಲ್ಲಿ?
ಕಳೆದ ವರ್ಷ ಯಾವುದೂ ಇಲ್ಲ, ಕಳೆದ ವರ್ಷ ಯಾವುದೂ ಇಲ್ಲ. ಈಗ ಇಲ್ಲ, ಹೊಸ ಕೋರ್ಸ್ಗಳು ಯಾವುದನ್ನು ನಾವು ಪ್ರಾರಂಭ ಮಾಡಿಲ್ಲ. ಬೇರೆ ಏನಾದರೂ ಇದೆಯಾ? ಓಕೆ, ಏನು ಬೇರೆ ಪ್ರಶ್ನೆಗಳಿಲ್ಲ ಅಂದರೆ ತಮ್ಮೆಲ್ಲ ಸಹನೆ ಮತ್ತು ತಾಳ್ಮೆಯಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೀರಾ. ತಮಗೆಲ್ಲ ನನ್ನ ವೈಯಕ್ತಿಕ ವೈಯಕ್ತಿಕವಾಗಿ ಮತ್ತೆ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಂದನೆಗಳು.
ಮತ್ತೊಮ್ಮೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ನಮ್ಮ ಕುಲಪತಿಗಳಿಗೆ, ಕುಲಸಚಿವರಿಗೆ, ವಿಸ್ತರಣಾ ನಿರ್ದೇಶಕರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಈ ಘಟಿಕೋತ್ಸವ ಕಾರ್ಯಕ್ರಮಕ್ಕೂ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದಿನದ ಕಾರ್ಯಕ್ರಮವನ್ನು ಸಹ ತಾವು ಮಾಧ್ಯಮಗಳಲ್ಲಿ ಬಿತ್ತರಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಪ್ರೆಸ್ ಕ್ಲಬ್ ಇಂದ ಆ ಆ ದಿನ ವ್ಯವ- ನಾವು ವಾಹನದ ವ್ಯವಸ್ಥೆ ಮಾಡಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಆಗಮಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ.